ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ನನ್ನ ನಿರ್ಲಕ್ಷ್ಯ ಅಂದ್ರೆ ವೈದ್ಯರು ಯಾವುದೇ ನಿರ್ಲಕ್ಷ್ಯ ಅಲ್ಲ. ಈ ವೈದ್ಯರು ನಿರ್ಲಕ್ಷ್ಯ ಅಲ್ಲದಂತ ಟೈಮಲ್ಲಿ ಕೂಡ ಇವತ್ತು ಸಾಯ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ಲೋಪ ಆಗಿರ್ಬೋದು, ಸರ್ಕಾರದ ಲೋಪನ ಆಗಿರ್ಬೋದು, ಔಷಧ ಐ ಫ್ಲೂಯಿಡ್ ನ ಲೋಪ ಆಗಿರ್ಬೋದು. ಈ ಐ ಫ್ಲೂಯಿಡ್ ನ ಲೋಪ ಆದಂತ ಟೈಮಲ್ಲಿ ಕೂಡ ಸಾಕಷ್ಟು ಮಂದಿ ಒಂದು ತಿಂಗಳಿಗೆ ಹತ್ತತ್ರ 300 200 ಮಂದಿ, ಬಹಳಷ್ಟು ಮಂದಿ ಸಿಜರಿನ್ ಆಪರೇಷನ್ಗಳು ಇವತ್ತು ನ್ಯಾಚುರಲ್ ಆಗಿ ಕೆಲವು ಮಂದಿ ಡೆಲಿವರಿಗಳು ಆಗ್ತಿರ್ತಾವ. ಈ ಸಿಜರಿನ್ ಡೆಲಿವರಿಗಳು ನ್ಯಾಚುರಲ್ ಡೆಲಿವರಿಗಳಿಗೆ ಹೋಲಿಸಿದಂತ ಟೈಮಲ್ಲಿ ಬಹಳಷ್ಟು ಮಂದಿ ಬಡವರು, ಯಾಕಂದ್ರೆ ಇಲ್ಲಿ ಬಗಲ್ಗಡೆ ಇದ್ದಂತ ಆಂಧ್ರ ಪ್ರದೇಶ, ಇಲ್ಲಿದ್ದಂತ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿದ್ದಂತ ಎಲ್ಲ ತಾಲೂಕಿನ ಜಿಲ್ಲೆಯಲ್ಲಿದ್ದಂತ ಎಲ್ಲ ಗರ್ಭಿಣಿ ಹೆಣ್ಣು ಮಕ್ಕಳು ಇದೇ ಆಸ್ಪತ್ರೆಗೆ ಬಂದು ಬಹಳಷ್ಟು ಡೆಲಿವರಿ ಮಾಡಿಕೊಳ್ಳೋದು ಮುಂಚೆಯಿಂದ ಕೂಡ ಈ ರೀತಿ ಅವ್ಯಾಸ ಆಗಿರೋ ಕಾರಣ ಇವತ್ತು ಈ ಸಾವು ಆಗ್ತಾ ಇರೋ ಕಾರಣ ಬಹಳಷ್ಟು ಮಂದಿ ಇವತ್ತು ಆಸ್ಪತ್ರೆಯಿಂದ ಭಯಬಿದ್ದು ಬೇರೆ ಕಡೆ ಡಿಸ್ಚಾರ್ಜ್ ಆಗ್ತಾ ಇದ್ದಾರೆ. ಯಾರ ಆಸ್ಪತ್ರೆಯಲ್ಲಿ ಇವತ್ತು ಏನ್ ಸರ್ಕಾರ ಈ ಸಮಸ್ಯೆಯಕ್ಕೋಸ್ಕರ ಪರಿಷ್ಕಾರ ಅಲ್ಲ ಇದು. ಎಲ್ಲ ಒಂದು ಕಡೆ ಸರಣಿಯಾಗಿ ಆಗ್ತಾ ಇರುವಂತಹ ಬಾಣಂತಿಯರ ಸಾವು ನಿಲ್ಲಬೇಕು ಅನ್ನೋಂಥದ್ದು ಹೋರಾಟ ಮೊದಲನೇ ಆದ್ಯತೆ ಆಗಿದೆ. ಹಂಗಾಗಿ ಇವತ್ತು ಅನೇಕ ವಿಚಾರಗಳನ್ನು ನಾವು ಅಧ್ಯಯನ ಮಾಡಿದಂತ ಸಂದರ್ಭದಲ್ಲಿ ಕೂಡ ಇವತ್ತು ಎಲ್ಲೋ ಒಂದು ಕಡೆ ಸರ್ಕಾರ ಮನಸ್ಸು ಮಾಡಿದ್ರೆ ಸುಮಾರಾಗಿ ನಮಗೆ ಹತ್ತತ್ರ ಒಂದು ತಿಂಗಳಲ್ಲಿ ಇಲ್ಲಿ 5 ಮಂದಿ ಬಾಣಂತಿಯರು ಇವತ್ತು ಸಾವನ್ನು ಅಪ್ಪಿದ್ದಾರೆ. ಇಡೀ ರಾಜ್ಯದಲ್ಲಿ ಅನೇಕ ಕಡೆ ಕೂಡ ಇವತ್ತು ಸುಮಾರಾಗಿ ಹತ್ತತ್ರ ಮಾರ್ಚ್ ನಿಂದ ಪ್ರಾರಂಭವಾಗಿ ಇಲ್ಲಿ ತನಕ ಕೂಡ ಸುಮಾರಾಗಿ ಹತ್ತತ್ರ ನಮಗೆ 100ಕ್ಕೂ ಹೆಚ್ಚು ಮಂದಿ ಬಾಣಂತಿಯರು ಸತ್ತಿದ್ದಾರೆ ಅಂತ ವರದಿ ಇದ್ರೆ ಕೂಡ ಇವತ್ತು ಎಲ್ಲೋ ಒಂದು ಕಡೆ ಆ ಸಂಖ್ಯೆ ಇಲ್ಲಿ ತನಕ ಕೂಡ ನಮ್ಗೆ ಯಾವುದೇ ಮಾಹಿತಿ ಇಲ್ಲ. ಇನ್ನು ಅಧಿಕೃತವಾಗಿ ಯಾವತ್ತು ಮಾಹಿತಿ ಬರುತ್ತೆ, ಅದಕ್ಕೆ ಅದು ಬಹಿರಂಗವಾಗಿ ಹೇಳುವಂತ ಕೆಲಸ ಕೂಡ ಆಗುತ್ತೆ. ಹಂಗಾಗಿ ನಾವು ಈ ಸರಣಿಯಾಗಿ ಬಾಣಂತರ ಸಾವು ನಿಲ್ಲಬೇಕಾದ್ರೆ ಏನು ಕಾರಣ ಇವತ್ತು? ಯಾಕಂದ್ರೆ ಈ ಬಾಣಂತರ ಸಾವು ಸಾಯ್ಲಿಕ್ಕೆ ಕಾರಣ ಎಲ್ಲ ಒಂದು ಕಡೆ ಲೋಪ ಅಂತ ಆಗಿರ್ಬೇಕಲ್ಲ. ಯಾವುದೇ ಔಷಧವನ್ನು ನಾವು ಗುಣಮಟ್ಟದ ಔಷಧದಲ್ಲಿ ಕನ್ಸಿಡರೇಷನ್ ಮಾಡಬೇಕಂದ್ರೆ Drugs and Warehousing Society, Drugs and Warehousing ಸೊಸೈಟಿನ ಅದನ್ನ ಪರೀಕ್ಷೆ ಮಾಡಿ, ವೇರ್ಹೌಸ್ ಪರೀಕ್ಷೆ ಮಾಡಿ ನಂತರ ಈ ಯೋಗ್ಯವಾದಂತ ಔಷಧ ಅಲ್ಲ ಅಂತ ಹೇಳಿ ತಿಳ್ಕೊಂಡು ಜನರಿಗೆ ಅದು ಕೊಡಂತ ಔಷಧ ಆಗ್ಬೇಕಾಗಿತ್ತು. ಎಲ್ಲ ಒಂದು ಕಡೆ ಅನುಮಾನ ಏನ್ರಿಗಿನ ಈ ಪಶ್ಚಿಮ ಬಂಗಾಲಿನ ಫಾರ್ಮೆಟಿಕಲ್ ಕಂಪನಿ ಏನಿತ್ತು, ಆ ಫಾರ್ಮೆಟಿಕಲ್ ಕಂಪನಿಯನ್ನು ಸರ್ಕಾರ ಒಂದು ಕಡೆ ಬ್ಯಾನ್ ಮಾಡುತ್ತೆ. ಬ್ಯಾನ್ ಮಾಡಿದ ನಂತರ ಅದೇ ಔಷಧವನ್ನು ಇವತ್ತು ಉಪಯೋಗ ಮಾಡಿರೋ ಕಾರಣಕ್ಕೋಸ್ಕರವಾಗಿ ಇವತ್ತು ಐ ಫ್ಲೂಯಿಡ್ ನ ಅಲ್ಲೆಲ್ಲ ಒಂದ್ ಕಡೆ ಲೋಪ ಆಗಿರೋಕ್ಕೋಸ್ಕರವಾಗಿ ಎಲ್ಲ ಒಂದ್ ಕಡೆ ಸಾವು ಆಗಿದೆ ಅನ್ನೋಂಥದ್ದು. ಇದಕ್ಕಿಂತ ಮುಂಚೆ ಇವತ್ತು ರಾಜೀವ್ ಗಾಂಧಿನ ಯೂನಿವರ್ಸಿಟಿಯವರು ಬಂದು ಅಧ್ಯಯನ ಮಾಡಿಕೊಂಡು ವರದಿಯನ್ನು ಕೂಡ ಕೊಡುವಂತ ಕೆಲಸ ಇದೆ. ವರದಿ ಕೂಡ ಬಹಿರಂಗವಾಗಿ ಮಾಧ್ಯಮಗಳು ಕೂಡ ಬರುವಂತ ಕೆಲಸ ಆಗಿದೆ. ಅವ್ರ ತಂದೆಯವರು ಕೂಡ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದಾರ, ಅನುಭವ ಇದ್ದಂತ ಸಚಿವರು ಇದಾರ. ಇವತ್ತು ಎಲ್ಲ ಒಂದು ಕಡೆ ಜನರ ಬಗ್ಗೆ ಕಳಕಳಿ ಇದ್ದಂತವ್ರು ಆಗಿರೋ ಕಾರಣ ಬಡವ್ರ ಬಗ್ಗೆ ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು, ಬಡವ್ರ ಬಗ್ಗೆ ಕಳಕಳಿಯನ್ನು ಇಟ್ಕೊಂಡು ಇನ್ನು ಮುಂದೆ ಬಡವರಿಗೆ ವಿಶ್ವಾಸವನ್ನು ತುಂಬಿಸ್ಬೇಕಂದ್ರೆ ಎಲ್ಲ ಹೆರಿಗೆ ಆದಂತ ಬಾಣಂತಿಯರೆಲ್ಲರೂ ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆ ಆಗ್ಬೇಕಂದ್ರೆ ಇವತ್ತು ಕಾನ್ಫಿಡೆನ್ಸ್ ಅನ್ನು ಕ್ರಿಯೇಟ್ ಮಾಡಬೇಕಾದ್ರೆ, ಕಾನ್ಫಿಡೆನ್ಸ್ ಕ್ರಿಯೇಟ್ ಮಾಡ್ಬೇಕಾದ್ರೆ ಎಲ್ಲಿ ತಪ್ಪಾಗಿದೆ ನೋಡ್ಕೊಂಡು ಅದು ಸರಿಪಡಿಸುವಂತ ಕೆಲಸ ಮಾಡಬೇಕು. ನಂದು ಇಷ್ಟೇ ಇಷ್ಟು. ಇವತ್ತು ಎಲ್ಲಿ ಲೋಪ ಆಗಿದೆ ಆ ಫಾರ್ಮಸ್ಯೂಟಿಕಲ್ ಕಂಪನಿಯನ್ನು ಇವತ್ತು I fluids ಏನಿದ್ರು ಅದನ್ನ ಪೂರ್ಣ ಮುಂದಕ್ಕೆ ಉಪಯೋಗ ಮಾಡಲಾರ್ದಂತ, ಅದನ್ನ ಔಷಧವನ್ನು ಬಳಕೆ ಮಾಡಲಾರ್ದಂತ ಆದೇಶವನ್ನು ಕೂಡ ಮಾಡಬೇಕಾಗಿದೆ. ಯಾರ್ಯಾರು ಬಾಣಂತಿಯರು ಸತ್ತಿದಾರೋ ಅವ್ರಿಗೆ ಸರ್ಕಾರದ ವತಿಯಿಂದ ನಾನು ಮುಂಚೆನೆ ಕೇಳಿದೆ, ಅದು 1 ಕೋಟಿ ರೂಪಾಯಿ ಅಂತೇಳಿ. ಇವತ್ತು 25 ಲಕ್ಷ ರೂಪಾಯಿ ನಮ್ಮ ಪಕ್ಷದ ಅಧ್ಯಕ್ಷರಂತ ವಿಜೇಂದ್ರ ಅವರು ಹೇಳಿರೋ ಕಾರಣ 25 ಲಕ್ಷ ರೂಪಾಯಿ ಪರಿಹಾರ ಹಣವನ್ನು ಕೊಡಬೇಕು. ಜೊತೆಲಿ ಈ ಎಂಕ್ವೈರಿ ಅನ್ನಂಥದ್ದು ಯಾರು ಸಿಟ್ಟಿಂಗ್ ಜಡ್ಜ್, ಸಿಟ್ಟಿಂಗ್ ಹೈಕೋರ್ಟಿನ ಜಡ್ಜ್ಗಿನ ಮೂಲಕ ಇದು ಎಂಕ್ವೈರಿ ಆಗಬೇಕು. ಎಂಕ್ವೈರಿ ಆಗಿ ಇವತ್ತು ಅದನ್ನು ಏನು ತಪ್ಪಿತಸ್ಥರಿದ್ರೋ ಅವ್ರಿಗೆ ಪನಿಷ್ಮೆಂಟ್ ಆಗಂತ ಕೆಲಸ ಕೂಡ ಆಗಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಮಾಡೋದ್ರ ಜೊತೆಲಿ ಎಲ್ಲ ಒಂದು ಕಡೆ ತಾವು ಬಂದಿದ್ರಿ, ನಮಗೆ ಒಂದು ರೀತಿ ನಮಗೆ ವಿಶ್ವಾಸ ಇದೆ. ತಾವು ಒಳಗಡೆ ಹೋಗಿ ಡಾಕ್ಟರ್ಗಳ ಹತ್ರ ಮಾತಾಡಿ ಏನು ಲೋಪ ಆಗಿದೆ ಅದನ್ನು ಸರಿಪಡಿಸಿರೋಂಥ ವಿಶ್ವಾಸ ಇದೆ. ನಾವು ಬೆಳಗ್ಗೆಯಿಂದ ಕೂಡ ನಮ್ಮ ಜಿಲ್ಲಾಧ್ಯಕ್ಷರು ನಾನು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇಲ್ಲಿ ತನಕ ಕೂಡ ನಾವು ಒಂದು ತುತ್ತು ಕೂಡ ನೀರನ್ನು ಕೂಡ ಕುಡಿಲಿಲ್ಲ. ನಮ್ಮ ಎಲ್ಲ ನಾಯಕರೆಲ್ಲರೂ ಕೂಡ ಹಂಗೆ ಕುಂತಿದ್ವಿ. ದಯವಿಟ್ಟು ಇದನ್ನು ಸರಿಪಡಿಸಿಕೊಡ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊಂತ ಇದ್ದೀನಿ ಅಂತೇಳಿ ಹೇಳ್ತಾ ನನ್ನ ಮಾತುಗಳು ಮುಕ್ತಾಯ ಮಾಡ್ತೇನೆ.